ಈಗ ಆ ಕಡೆ ಗ್ಯಾಸ್ ಫ್ಲೇಮ್ನ ಲೋ ಫ್ಲೇಮ್ ಮಾಡಿ ಇನ್ನು ಈ ಕಡೆ ಸೊಪ್ಪು ಬಗ್ಗಿಸ್ತಾ ಇದ್ದೀನಿ. ಸೊಪ್ಪಂತೂ ಅದೆಷ್ಟು ಜಾಸ್ತಿ ಇತ್ತು ಅಂತಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ನನಗೆ ಏನಂತ ಅನ್ನಿಸ್ತಾ ಇರುತ್ತೆ ಅಂತಂದರೆ, ಊಟ ಮಾಡಬೇಕಾದ್ರೆ ನಾವು ರೈಸು ಮತ್ತು ಮುದ್ದೆ ತಿನ್ನೋದಕ್ಕೋಸ್ಕರ ತರಕಾರಿಗಳು ಮತ್ತು ಸೊಪ್ಪುಗಳು, ಸಾಂಬಾರು ಇವನ್ನೆಲ್ಲ ತಿನ್ನಬಾರ್ದು. ಸೊಪ್ಪು ತರಕಾರಿಗಳು ತಿನ್ನೋದಕ್ಕೋಸ್ಕರ ನಾವು ಸೈಡಲ್ಲಿ ಮುದ್ದೆ ರೈಸನ್ನು ಇಟ್ಕೊಳ್ಬೇಕು ಅಂತಂದ್ಬಿಟ್ಟು ನನಗನ್ನಿಸ್ತಾ ಇರುತ್ತೆ. ನಾನು ಈ ಥರ ಬಸ್ಸಾರೆಲ್ಲ ಮಾಡಿದಾಗ ಕಡಿಮೆನೇ ಇಟ್ಕೊಳ್ತೀನಿ ಮುದ್ದೆ ಮತ್ತು ರೈಸು ಅಷ್ಟೇ ಕಡಿಮೆನೇ ಇಟ್ಕೊಳ್ತೀನಿ. ಜಾಸ್ತಿ ಸೊಪ್ಪುಗಳನ್ನೇ ತಿಂತಾ ಇರ್ತೀನಿ ಮತ್ತು ತರಕಾರಿಗಳು ಅಷ್ಟೇ ಜಾಸ್ತಿ ತರಕಾರಿಗಳೇ ಹಾಕ್ಕೊಂಡು ತಿಂತಾ ಇರ್ತೀನಿ. ಮುದ್ದೆ ಮತ್ತು ಅನ್ನ ಕ್ವಾಂಟಿಟಿ ಅನ್ನೋದು ಕಡಿಮೆ ಇರುತ್ತೆ ನನ್ನ ಊಟದಲ್ಲಂತೂ. ನಾನು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಬಾಣಲಿ ತುಂಬ ಬರೀ ಸೊಪ್ಪನ್ನೋದೇ ಇದೆ. ಇದರಲ್ಲಿ ಒಂದು ಸ್ವಲ್ಪ ಸಾಂಬಾರು ತಗೊಳ್ತೀನಿ ಅಷ್ಟೇ ಸೊಪ್ಪನ್ನು. ಇನ್ನು ಉಳಿದಂತೆ ತಿನ್ನೋದಕ್ಕೆ ಈ ಸೊಪ್ಪೆಲ್ಲ ಇರುತ್ತೆ. ನನಗಂತೂ ಈ ಬಸ್ಸಾರು ರೆಸಿಪಿ ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾ ಇರ್ತೀನಿ. ಸೊಪ್ಪನ್ನು ನಾನು ಆದಷ್ಟು ಜಾಸ್ತಿ ಇಷ್ಟಪಟ್ಟು ತಿಂತಾ ಇರ್ತೀನಿ. ತರಕಾರಿಗಳು ಅಷ್ಟೇ ಇಷ್ಟಪಡ್ತಾ ಇರ್ತೀನಿ. ಹಣ್ಣುಗಳು ಇವೆಲ್ಲನೂ ಜಾಸ್ತಿ ಇಷ್ಟಪಟ್ಟು ತಿಂತಾ ಇರ್ತೀನಿ. ಇವುಗಳು ತಿನ್ನಬೇಕಾದ್ರೆ ಅದೇ ಹೇಳಿದ್ನಲ್ವಾ, ಮುದ್ದೆ ಮತ್ತು ರೈಸ್ ಕ್ವಾಂಟಿಟಿ ಅನ್ನೋದು ಕಡಿಮೆ ತಿಂತೀನಿ, ಇವುಗಳನ್ನ ಜಾಸ್ತಿ ತಿಂತಾ ಇರ್ತೀನಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಈಗ ಆ ಕಡೆ ಅಡುಗೆ ಮಾಡ್ತಾ ಮಾಡ್ತಾ ಈ ಕಡೆ ವಾಟರ್ ಫಿಲ್ಟರಲ್ಲಿ ನೀರೆಲ್ಲ ಖಾಲಿ.